ವಿನಂತಿ ಮಾನ್ಯ ಸದಸ್ಯರಲ್ಲಿ, ಒಂದು ಕೆಲವು ದಿನ ಕೊಟ್ರೆ ಅದನ್ನ ಕರೆಕ್ಟ್ ಆಗಿ ಪರಿಶೀಲನೆ ಮಾಡಿಬಿಟ್ಟು ಕಾನೂನಲ್ಲಿ ಏನೇನು ಅವಕಾಶಗಳಿದೆ ಅಂತ ನೋಡ್ಬಿಟ್ಟು ಸಾಧ್ಯ ಇದ್ರೆ ಖಂಡಿತವಾಗೂ the government can consider ಅದು. We have already issued orders sir. ಎಲ್ಲ ಡಿ ಸಿ ಅವರಿಗೆ ಸಿದ್ಧತೆ ಮಾಡ್ಕೊಳ್ಳಿ ಅಂತಾನೆ ನಾವು ಹೇಳಿರೋದು. ನೀವು ಹೇಳ್ದಂಗೆ ಜ- ಫೆಬ್ರವರಿನಲ್ಲಿ ಬಹುತೇಕ ಆ, ಮುಗೀತದೆ. ಅದಕ್ಕೂ ಕೂಡ ನಾವು ಸಿದ್ಧತೆ ಮಾಡ್ಕೊಂತಾ ಇದೀವಿ. ಎಲ್ಲಿ ಆ, ಮೇ- ಕೆಲವು ಮೇಲ್ದರ್ಜೆ ಆಗಿವೆ ಚ- ಗ್ರಾಮ ಪಂಚಾಯತ್, ಅಷ್ಟೇ ತೊಂದರೆ ಇರ್ತದೆ ಅಧ್ಯಕ್ಷರೇ, ಡಿಲಿಮಿಟೇಷನ್, ರಿಸರ್ವೇಶನ್. ಮತ್ತೆ ಕೆಲವು ಗವರ್ನರ್ ಒಂದು ಆಫೀಸ್ನಲ್ಲಿ ಕೂಡ ಅವರು ಸೆನ್ಸಸ್ ಆದ್ಮೇಲೆ ಮಾಡಿ ಅಂತ ಸಲಹೆ ನೀಡಿದ್ದಾರೆ.
Okay.
ಸೊ ಅದು ಬಂದ ತಕ್ಷಣ we will get it done.
Munirathna.
We have already issued orders to prepare for election ಗ್ರಾಮ ಪಂಚಾಯತ್. ಏನಾದ್ರೂ ಜಾಸ್ತಿ ವಿಳಂಬ ಆದ್ರೆ ಮಾತ್ರ ಸರ್, ತಾವು ಹೇಳ್ತಾ ಇದ್ದಂಗೆ ಒಂದು ಆಡಳಿತ ಸಮಿತಿ ಕೂರ್ಸೋದು ಒಂದು ಪ್ರಾವಿಷನ್ ಇದೆ.
ಅಲ್ಲ, ಮಾನ್ಯ-
ಚುನಾವಣೆ ವಿಳಂಬ ಆಗ್ತಾ ಇದೆ ಅಂತ ಸಲಹೆ ನೀಡಿರ್ಬೋದು. ಆದ್ರೆ ಈ, ಆ, ನಮ್ಮ ಈ, ಆ, ಹಿರಿಯ ಶಾಸಕರಾದ ಸುನೀಲ್ ಅವ್ರು ಹೇಳ್ದಂಗೆ ಚುನಾವಣೆ ಮಾಡೋದು ನಮ್ದು ಮೇನ್ ಇಂಟೆನ್ಷನ್ ಇದೆ and constitution that is what that is the right thing to do and we will do it sir.
Okay. Munirathna ಅವರೇ.
ಆ ಆದೇಶವನ್ನು ನಾವು ಆಗ್ಲೇ ಕಳಿಸ್ಕೊಟ್ಟಿದ್ದೀವಿ ಸರ್.